Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 109ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿತ್ತು ಎಪಿಸೋಡು. ಯಾಕಪ್ಪ ಸೂಪರಾಗಿತ್ತು ಅಂತಂದರೆ, ನಿಜವಾಗ್ಲೂ ಆಯಿತಾ, ಬಿಗ್ ಬಾಸ್ ಅವರು ಈ ಥರ ಒಂದು ನಾಮಿನೇಷನ್ ಪ್ರಕ್ರಿಯೆನ ಇಷ್ಟು ವಾರಗಳಲ್ಲಿ ಒಂದು ದಿನನೂ ಕೂಡ ಕೊಟ್ಟಿರಲಿಲ್ಲ, ನಾವು ಕೂಡ ನೋಡಿರಲಿಲ್ಲ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲೇ ಫಸ್ಟ್ ನಾಮಿನೇಷನ್ ಪ್ರಕ್ರಿಯೆ ನಿಜವಾಗಲೂ ಕೂಡ ಈ ಈ ಈ ಥರ ಒಂದು ನಾಮಿನೇಷನ್ ಪ್ರಕ್ರಿಯೆನ ಮೊದಲು ಯಾವತ್ತೂ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲ ಗ್ರೂಪಿಸಮ್ಮು, ಎಲ್ಲ ಫೇವರಿಸಮ್ ಆಗಿತ್ತು. ಇವತ್ತು ಫೇವರಿಸಮ್ ಗಿವರಿಸಮ್ ಏನೂ ಇಲ್ಲ ಆಯಿತಾ, ಎಲ್ಲ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಓಕೆ, ನಾನು ಇಲ್ಲಿ ಬಿಗ್ ಬಾಸ್ ಅವ್ರಿಗೆ ಒಂದೇ ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಬಿಗ್ ಬಾಸ್ ಅವರೇ, ನೀವು ನಿಜವಾಗ್ಲೂ ಕೂಡ ಪ್ರೇಕ್ಷಕರ ಎಮೋಷನ್ ಜೊತೆ ನೀವು ಆಟ ಆಡ್ತಾ ಇದ್ದೀರ. ನೀವು ಹೇಳ್ದಂತೆ ಆಯಿತಾ, 24x7 ಆಯಿತಾ, ಒಂದು ದಿನ ಎಲ್ಲರೂ ಕೂಡ ಬೇಕಾದಷ್ಟು ಓಟ್ ಹಾಕಿದರು. ಮಿಡ್ ವೀಕ್ ಎಲೆಕ್ಷನ್ನು ಆಯಿತಾ ರದ್ದಾಯಿತು. ಮತ್ತೆ ನೀವೇ ಹೇಳ್ತಾ ಇದ್ದೀರಾ ಅದೇ ಓಟು ಕಂಟಿನ್ಯೂ ಆಗುತ್ತೆ, ಇವಾಗ ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ, ಅದೇ ಓಟು ಕಂಟಿನ್ಯೂ ಆಗುತ್ತೆ ಅಂತೇಳಿ ಆಯಿತಾ. ಇದು ಹೆಂಗೆ ಗೊತ್ತಾಗ್ತಾ ಇಲ್ಲ ಬಿಗ್ ಬಾಸ್ ಅವರೇ, ಇದಕ್ಕೆ ತೀರ್ಮಾನ ಹೇಗೆ, ಈ ಹಾಕಿರುವ ಓಟಿಗೆ ಆಯಿತಾ ಎಲ್ಲಿ ಬೆಲೆ ಇದೆ ಅನ್ನೋದು ಏನು ಗೊತ್ತಾಗ್ತಾ ಇಲ್ಲ. ನೀವು ತಗೊಳೋದೇ ನಿರ್ಧಾರ, ನೀವು ತಗೊಳೋದೇ ತೀರ್ಮಾನ, ನೀವೇ ಅಲ್ಟಿಮೇಟ್ ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ಎಪಿಸೋಡಿಗೆ ಬರೋಣ. ಎಪಿಸೋಡಿಗೆ ಬಂದರೆ ನಾವು ಏನು ನಮಗೆ ಪ್ರೋಮೋದಲ್ಲಿ ಎಲ್ಲ ತೋರಿಸಿ ಆಯಿತಾ, ನಮ್ಮ ಧನ್ರಾಜ್ ಅವ್ರನ್ನ ಎಷ್ಟು ನೆಗೆಟಿವ್ ಮಾಡಬೇಕು ಅಷ್ಟು ನೆಗೆಟಿವ್ ಮಾಡಿಸ್ಬಿಟ್ರಿ ಬಿಗ್ ಬಾಸ್. ನೀವು ಒಂದು ಪ್ರೋಮೋ ಹಾಕಿ ನಮ್ಮ ಧನ್ರಾಜ್ ಅವರು ಏನೋ ಮಾಡಬಾರ್ದು ಕೆಲಸ ಮಾಡಿದ್ದಾರೆ, ಏನೋ ಮೋಸ ಮಾಡಿದ್ದಾರೆ ಅನ್ನೋ ರೀತಿ ತೋರಿಸಿದ್ರಿ ಆಯಿತಾ. ಅಲ್ಲಿ ಏನೂ ವಿಷಯ ಇಲ್ಲ, ಜಸ್ಟ್ ಅವರೇನು ಆಯಿತಾ ಮಿರರಲ್ಲಿ ಆಯಿತಾ ಮೇಲ್ಭಾಗ ಸ್ವಲ್ಪ ಕಾಣಿಸಿದೆ, ಅದಕ್ಕೆ ಅವರು ಗ್ರೇ ಏರಿಯಾ ಅಂತ ಉಗ್ರ ಮಂಜೂರ್ ಹತ್ರ ಹೇಳಿದ್ದಾರೆ. ಆದರೆ ಆ ಮನುಷ್ಯ ನಿಜವಾಗ್ಲೂ ಕೂಡ ಧನ್ರಾಜ್, ಹ್ಯಾಟ್ಸಪ್ ಧನ್ರಾಜ್, ನಿನಗೆ ಹ್ಯಾಟ್ಸಪ್. ಹೇಳಿದ ತಕ್ಷಣನೇ ಆಯಿತಾ ಒಂದು ಚೂರು ಆಯಿತಾ ದೂಸರ ಮಾತಾಡ್ದಂಗೆ ಸಾರಿ ಬಿಗ್ ಬಾಸ್, ಓಕೆ ನಂದು ತಪ್ಪಾಗಿದೆ ಅಂಥೇಳಿ ಒಪ್ಕೊಂಡು ನನ್ನನ್ನು ಕೂಡ ನಾಮಿನೇಷನಲ್ಲಿ ಹಾಕಿ ಅಂತ ಅಂತ ಹೇಳಿದ್ರಲ್ವ ಧನ್ರಾಜ್ ಅವರು. ಆ ಗಟ್ಸು, ಆ ನಿಯತ್ತು, ಆ ನಿಜಾಯಿತಿ ಧನ್ರಾಜ್ ಅವ್ರನ್ನ ನೋಡಿ. ನಿನ್ನೂ ಈ ಬಿಗ್ ಬಾಸ್ ಮನೆ ವಿನ್ನಿಂಗ್ ಗಿನ್ನಿಂಗ್ ಎಲ್ಲ ಪಕ್ಕಕ್ಕಿಡಿ, ಆದರೆ ಫ್ಯೂಚರಲ್ಲಿ ತುಂಬ ಮೇಲ್ ಕರ್ಕೊಂಡು ಹೋಗುತ್ತೆ. ಯಾಕೆಂದರೆ ಧನ್ರಾಜ್ ಅವ್ರಿಗೆ ಇರುವಂತಹ ವ್ಯಕ್ತಿತ್ವ ನಿಜವಾಗ್ಲೂ ಇವತ್ತು ಗೊತ್ತೈತೆ. ಯಾರ್ಯಾರು ಬೆಳಗ್ಗೆಯಿಂದ ನೆಗೆಟಿವ್ ವಿಡಿಯೋಸು ರಿವ್ಯೂ ಅನ್ನೋ ಒಂದು ನೆಪದಲ್ಲಿ ಧನ್ರಾಜ್ ಅವ್ರನ್ನ ಎಷ್ಟು ಅವ್ರನ್ನ ನೆಗೆಟಿವ್ ಮಾಡೋಕ್ಕಾಯ್ತು ಎಲ್ಲ ಮಾಡಿದ್ರಿ. ಒಟ್ಟಾರೆಯಾಗಿ ಈ ಎಪಿಸೋಡ್ ನೋಡಿದಾಗ ನನಗೆ ಅನ್ನಿಸ್ತು, ಧನ್ರಾಜ್ ಅವರೇ, ನೀವು ಗ್ರೇಟ್ ಕಣ್ರಿ. ಆಗಿದ್ದ ಒಂದು ಚಿಕ್ಕ ತಪ್ಪನ್ನ ಕ್ಷಣದಲ್ಲಿ ಒಪ್ಕೊಂಡು, ಓಕೆ ಬಿಗ್ ಬಾಸ್, ನನಗೆ ಈ ವಿನ್ನಿಂಗ್ ಬೇಡ, ನಾನು ವಾಪಸ್ ತಗೊಳ್ಳಿ ನೀವು ವಿನ್ನಿಂಗ್, ಆಯಿತಾ, ನಾನು ನಾಮಿನೇಷನಲ್ಲಿ ಹಾಕಿ ಅಂದ್ರಲ್ಲ, ನೀವು ಗ್ರೇಟು. ಓಕೆ, ನಾಮಿನೇಷನ್ನು ಪ್ರಕ್ರಿಯೆಗೆ ಹೋಗೋದಕ್ಕಿಂತ ಮುಂಚೆ ನಾನು ಕೆಲವೊಂದು ವಿಷಯಗಳನ್ನ ಹೇಳ್ಬೇಕು ಅಂತ ಇದ್ದೀನಿ. ಏನು ಗೊತ್ತಾ, ಇಲ್ಲಿ ಬಿಗ್ ಬಾಸ್ ಹೇಗೆ ಮಾಡ್ತಾ ಇದ್ದಾರೆ ಅಂತಂದರೆ, ಡಿಸಿಷನ್ಗಳನ್ನ ಅವರೇ ಬೇಕಾದಂಗೆ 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 ಬದಲಿಸ್ತಾ ಇದ್ದಾರೆ. ನಾವು ಹಾಕುವ ಓಟಿಗೆ ಆಯಿತಾ ಮರ್ಯಾದೆ ಇಲ್ವಾ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ ಇವಾಗ ಹೇಳ್ತಾ ಇದ್ದಾರೆ ಆಯಿತಾ, ಡಬಲ್ ಎಲಿಮಿನೇಷನ್ ಅಂತ ಹೇಳ್ತಾ ಇದ್ದಾರೆ. ಅದು ಯಾವಾಗ? ಸ್ಯಾಟರ್ಡೆ ಸಂಡೇ ಒಂದು, ಸ್ಯಾಟರ್ಡೆ ಒಂದು. ವೋಟಿಂಗ್ ಯಾವ ರೀತಿ ಹಾಕೋದು? ಈಗ ಪಾಪ ಅವ್ರು ಯಾರೇ ಎಲಿಮಿನೇಷನ್ ಆದರೂ ಕೂಡ ನಮಗೆ ಬೇಜಾರು ಆಗೇ ಆಗುತ್ತೆ. ಯಾಕೆಂದರೆ ಈಗ ಅವ್ರಿಗೆ ವೋಟ್ ಹಾಕಬೇಕು ಅಂತಂದ್ರೂ ಕೂಡ ಪ್ರೇಕ್ಷಕರಿಗೆ ಟೈಮ್ ಇಲ್ಲ. ಯಾಕೆ ಅಂತಂದರೆ ನಿಮ್ಗೆ ಸಿಗೋದು ಒಂದಿನ ಟೈಮು, ಒಂದು ದಿನದಲ್ಲಿ ನೀವು ಎಷ್ಟು ವೋಟ್ ಹಾಕೋಕ್ಕಾಗುತ್ತೆ? ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಅವರೇ, ವೋಟಿಂಗನ್ನು ಇವಾಗ ನೀವು ಮಂಡೇ ಒಂದು ನಾಮಿನೇಷನ್ ಇಡ್ತೀರಾ ಅಂದರೆ ನಮಗೆ ಸ್ಯಾಟರ್ಡೆ ಫ್ರೈಡೇ ನೈಟ್ ತನಕ ಒಟ್ಟು ವೋಟ್ ಹಾಕೋಕೆ ಒಂದು ಇದಿರುತ್ತೆ. ಬಟ್ ನೀವು ಈ ಥರ ಮತ್ತೊಂದು ದಿನದಲ್ಲಿ ವೋಟ್ ಹಾಕಿ ಅಂತಂದರೆ ಇದು ತುಂಬಾ ಕಷ್ಟ. ಇದು ಗೊತ್ತಿಲ್ಲ ನನಗೆ ಹೆಂಗೆ ಅನ್ನೋದು. ಓಕೆ, ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಈ ನಾಮಿನೇಷನ್ ಪ್ರಕ್ರಿಯೆಯ ಗುದ್ದಾಟ, ಪರದಾಟ, ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ಈ ನಾಮಿನೇಷನ್ ಏನಿದೆಯಲ್ವಾ, ಬಿಗ್ ಬಾಸ್ ಸೀಸನ್ ಆಯಿತಾ 11ನಲ್ಲಿ ಯಾವತ್ತೂ ನೋಡಿರೋ ಚಾನ್ಸೇ ಇಲ್ಲ. ನೆಕ್ಸ್ಟ್ ಲೆವೆಲ್ಲಿನ ಆಯಿತಾ, ನೆಕ್ಸ್ಟ್ ಲೆವೆಲಿನ ಇದು ಒಂದು ಆಯಿತಾ ಪ್ರಕ್ರಿಯೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಧನ್ರಾಜ್ ಅವ್ರನ್ನ ಒಂದು ಪ್ರೋಮೋ ತೋರಿಸಿ ನೆಕ್ಸ್ಟ್ ಪ್ರೋಮೋನ ತೋರಿಸ್ಲೇ ಇಲ್ಲ ಬಿಗ್ ಬಾಸ್ ಅವರು. ಅಂದರೆ ಇವೆಲ್ಲವೂ ಕೂಡ ನಮ್ಮ ಬಿಗ್ ಬಾಸ್ ಅವರು ಗೌಪ್ಯವಾಗಿ ಇಡೋದ್ರಿಂದ ನೋಡುವಂತಹ ಪ್ರೇಕ್ಷಕನಿಗೆ ಛೇ ಪ್ರೋಮೋ ಬಂದಿಲ್ಲ, ಏನು ವಿಷಯ ಇರ್ಬೋದು, ಏನು ವಿಷಯ ಇರ್ಬೋದು, ಏನೂ ವಿಷಯ ಇಲ್ಲ. ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆದ ತಕ್ಷಣವೇ ಫಸ್ಟು ನಮ್ಮ ಉಗ್ರಂ ಮಂಜು ಅವ್ರು ಬರ್ತಾರೆ. ಉಗ್ರಂ ಮಂಜು ಅವರು ಆಯಿತಾ ಭವ್ಯಗೌಡನಿಗೆ ಹೇಳಿದ ವಿಷಯ ಇರ್ಬೋದು, ಆಯಿತಾ ಗೌತಮಿಗೆ ಹೇಳಿದ ವಿಷಯ ಇರ್ಬೋದು, ರಜತ್ಗೆ ಹೇಳಿರೋ ವಿಷಯ ಇರ್ಬೋದು, ಎಲ್ಲವನ್ನು ಆಯಿತಾ ಅವ್ರು ಯಾರು ಒಪ್ಕೋಣ ಅಂತ ಇದರಲ್ಲೇ ಇಲ್ಲ. ನಮ್ಮ ಮಂಜು ಹಾಕೊಂಡು ಬಿಡ್ತಾ ಇದ್ದಾರೆ, ಒಬ್ಬರು ಕೂಡ ಒಪ್ಕೊಳಲ್ಲ. ಅದರಲ್ಲೂ ಕೂಡ ಆಯಿತಾ ಭವ್ಯ ಅವ್ರ ಆ್ಯಟಿಟ್ಯೂಡ್ ಅಂತೂ what next, ಆಯಿತು ಹೋಗು ಅಂದರೆ ಸ್ವಲ್ಪ ಭವ್ಯಗೌಡನಿಗೆ ಆಯಿತಾ ಆ್ಯಟಿಟ್ಯೂಡ್ ಇದೆ ಅನ್ನೋದು ಗೊತ್ತಾಗ್ತಾಯಿದೆ. ಯಾಕೆಂತಂದರೆ ಸ್ವಲ್ಪ ಓಕೆ ಭವ್ಯಗೌಡ ನೀನು ಸೂಪರು ಎಲ್ಲದೂ ಓಕೆ, ಬಟ್ ಯಾರಾದರೂ ಏನಾದರೂ ಹೇಳ್ತಿದ್ರೆ ನಾವು ಸ್ವಲ್ಪ ಬಗ್ಬೇಕಾಗುತ್ತೆ. ಯಾಕೆಂದರೆ ಕೆಲವೊಂದು ಸರಿ ಏನಾಗುತ್ತೆ ಗೊತ್ತಾ, ಕೊಡುವ ಸ್ಥಾನದಲ್ಲಿದ್ದಾಗ ಅವರು ಒಂದು ಹೆಚ್ಚಿಗೆ ಮಾತಾಡ್ತಾರೆ, ತಗೊಳೋ ಸ್ಥಾನದಲ್ಲಿದ್ದಾಗ ನಾವು ಸ್ವಲ್ಪ ತಗ್ಬೇಕಾಗುತ್ತೆ. ಇದೊಂದು ನಾಮಿನೇಷನ್ ಪ್ರಕ್ರಿಯೆ. ನಿಮ್ಮನ್ನು ಯಾರಾದರೂ ನಾಮಿನೇಟ್ ಮಾಡ್ತಿದ್ದಾರೆ ಅಂದರೆ ಅಟ್ಲೀಸ್ಟ್ ಅದು ನೀವು ತಗೊಳ್ತಿರೋ ಬಿಡ್ತಿರೋ ಅದನ್ನು ರಿಸೀವ್ ಮಾಡ್ಕೊಳ್ಳಿ ಅಂತೀನಿ. ಬಟ್ಟು ಭವ್ಯಗೌಡರಿಗೆ ಆ ರಿಸೀವ್ ಮಾಡ್ಕೊಳ್ಳೋಂತಹ ಒಂದು ಮನಸ್ತತ್ವ ಇಲ್ವಾ ಒಂಥರ ಅಂದರೆ ಬರ್ತೀನಿ, ತ್ರಿವಿಕ್ರಮ್ ವಿಷಯಕ್ಕೂ ಬರ್ತೀನಿ. ಅವ್ರು ಹೇಳಿದ್ದನ್ನೇ ಅವರಿಗೆ ರೆಸ್ಪೆಕ್ಟಿಂದ ರಿಸೀವ್ ಮಾಡ್ಕೊಳಕ್ಕೆ ಗೊತ್ತಾಗಲಿಲ್ಲ, ಆಯಿತಾ? ನಮ್ಮ ಉಗ್ರ ಮಂಜು ಅವರ ನಾಮಿನೇಷನ್ ಯಾರ್ಯಾರಪ್ಪ ಅಂತಂದರೆ ಭವ್ಯಗೌಡ, ಗೌತಮಿ, ಅದೇ ರೀತಿ ರಜತ್. ಪ್ರಪ್ರಥಮ ಬಾರಿಗೆ ನಮ್ಮ ಉಗ್ರ ಮಂಜು ಅವರು ಗೌತಮಿ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಕಾರಣ ನೋಡಿ, ಇಷ್ಟು ವಾರದಿಂದ ಸಪೋರ್ಟ್ ಮಾಡ್ಕೊಂಬಂದು ಉಗ್ರ ಮಂಜು ಅವರೇ ಗೌತಮಿನ ಇವತ್ತು ನೀವೇ ಓಪನ್ ಆಗಿ ನಾಮಿನೇಟ್ ಮಾಡಿ ಎಲ್ಲ ವಿಷಯನೂ ಕಕ್ಬಿಟ್ರಲ್ಲ ಉಗ್ರ ಮಂಜು ಅವರೇ. ಅಂದರೆ ಗೌತಮಿ ಆಯ್ತದ ಝೋನ್ ಔಟ್ ಆಗಿರ್ತಾರೆ, ಅವ್ರದ್ದೇ ಒಂದು ಇದರಲ್ಲಿ ಇರ್ತಾರೆ, ಅವ್ರು ಯಾರ ಹತ್ರನೂ ಬೆರೆಯಲ್ಲ, ಗೇಮು ಅಂತ ಬಂದರೆ ಅಷ್ಟೇನು ಗೇಮ್ ಆಡಲ್ಲ, ಹಾಗೆ ಹೀಗೆ ಅಂತೇಳಿ ಒಂದೇ ಒಂದು ನಾಮಿನೇಷನಲ್ಲಿ ಇಷ್ಟು ವಾರ ನೀವು ಗೌತಮಿನ ಸೇವ್ ಮಾಡ್ಕೊಂಬಂದು ಒಂದೇ ಒಂದು ನಾಮಿನೇಷನಲ್ಲಿ ಆಯಿತಾ ಮಣ್ಣಾಕಿ ಮುಚ್ಬಿಟ್ರಲ್ಲ ಉಗ್ರ ಮಂಜು ಅವರೇ. ಇದಕ್ಕೆ ಯಾಕೆ ನೀವು ಸಪೋರ್ಟ್ ಮಾಡ್ಕೊಂಬರ್ಬೇಕಿತ್ತು ಗೌತಮಿನ? ಅಷ್ಟೇ. ಇದನ್ನು ಎಲ್ಲರೂ ತಿಳ್ಕೊಬೇಕಾಗಿರೋದೇನು ಗೊತ್ತಾ, ಇದೇ ಇದು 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 ಗೇಮನ್ನು ಗೇಮ್ ಥರ ತಗೊಳ್ಳಿ. ಇಲ್ಲಿ ಯಾರ ಸಪೋರ್ಟು ನಿಮಗೆ ಅಗತ್ಯ ಇಲ್ಲ. ನೀವು ಬಂದಿರೋದು ಗೇಮ್ ಆಡೋಕ್ಕೆ ಅಂತ ಗೇಮ್ ಆಡಿದರೆ ತುಂಬ ಒಳ್ಳೆಯದು. ಒಂದೇ ಒಂದು ನಾಮಿನೇಷನಲ್ಲಿ ನಮ್ಮ ಯಾರು ಗೌತಮಿನ ಡ್ಯಾಮೇಜ್ ಮಾಡಿದ್ರು ಅಂತಲೇ ಹೇಳ್ಬೋದು ಉಗ್ರ ಮಂಜು ಅವರು. ಓಕೆ, ನೆಕ್ಸ್ಟ್ ಬರೋದು ಯಾರಪ್ಪ ಅಂದರೆ ನಮ್ಮ ತ್ರಿವಿಕ್ರಮ್ ಅವರು, ಆಯಿತಾ? ತ್ರಿವಿಕ್ರಮ್ ಅವರು ತಗೊಂಡಿದ್ದ ಹೆಸರುಗಳು ಉಗ್ರ ಮಂಜು, ಗೌತಮಿ ಮತ್ತು ನಮ್ಮ ಭವ್ಯಗೌಡ. ಉಗ್ರ ಮಂಜುಗೆ ಹೇಳುವಂತಹ ವಿಷಯ ಸೇಮು. ಅಂದರೆ ನೀವು ಒಂದು 3 ವಾರ ಚೆನ್ನಾಗಿ ಗೇಮ್ ಆಡಿದರೆ ಆಮೇಲೆ ಕರೆಕ್ಟಾಗಿ ಗೇಮೇ ಆಡಲಿಲ್ಲ, ನಿಮ್ಮನ್ನು ನಂಬೋದು ಸ್ವಲ್ಪ ಕಷ್ಟ ಅನ್ನೋ ಒಂದು ಕಾರಣ ಕೊಟ್ಟರು. ಅದೇ ರೀತಿ ಗೌತಮಿಗೆ ಸೇಮ್. ಅಂದರೆ ನೀವು ಗೇಮಿನ ಹೊರಗಡೆ ಇದ್ರಿ, ನೀವು ನಿಮ್ಮದೇ ಆದ ಒಂದು ಝೋನಲ್ಲಿದ್ರಿ, ನೀವು ಉಗ್ರ ಮಂಜು ಅವ್ರ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರ ಅಷ್ಟೇ ಬರ್ತಿದ್ದು ನೋಡಿಲ್ಲ ಅನ್ನೋದನ್ನು ಅವ್ರಿಗೆ ಕೊಟ್ಟರು. ಅದಾದ ನಂತರ ಭವ್ಯಗೌಡ ಕಾರಣ ಕೊಟ್ಟರು ನೋಡಿ ತ್ರಿವಿಕ್ರಮ್ ಅವರೇ, ಇಷ್ಟು ದಿನ ಸೇಮ್ ಉಗ್ರ ಮಂಜುಗೆ ಹೇಳಿದ್ನ ನಿಮಗೆ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಅವರೇ, ಇಷ್ಟು ದಿನ ಭವ್ಯಗೌಡನ ಜೊತೆಲಿ ಇಟ್ಕೊಂಡು ಬಂದು ಒಂದೇ ದಿನ ಭವ್ಯಗೌಡನ ಡ್ಯಾಮೇಜ್ ಮಾಡಿಟ್ರಿ, ಆಯಿತಾ? ನೀವು ಹೇಳ್ಬಾರ್ದಿತ್ತ ಮಾತು ನೀವು ಹೇಳಿದ್ರೆ. ಅಂದರೆ ನೀನು ಇಷ್ಟು ವಾರಗಳು ನೀನು ಏನೇನು ಗೇಮ್ ಆಡಿದ್ಯಾ ಅವೆಲ್ಲವೂ ಕೂಡ ನೀನು ಮೋಸದಿಂದನೇ ಆಡಿದ್ಯಾ. ಅಂದರೆ ನೀನು ವಿನ್ ಆಗಬೇಕು ಅನ್ನೋ ಒಂದು ಅಜೆಂಡದಲ್ಲಿ ನೀನು ಗೇಮ್ಗಳನ್ನ ಮೋಸದ ಗೇಮ್ ಆಡಿದ್ಯಾ ಅನ್ನೋದನ್ನ ನೀವೇ ಓಪನ್ ಆಗಿ ಹೇಳಿದರೆ ತ್ರಿವಿಕ್ರಮ್ ಅವರೇ ಹೆಂಗೆ ಜೊತೆಲಿದ್ದಂತಹ ನೀವೇ ಓಪನ್ ಆಗಿ ನೀವು ಪ್ರೇಕ್ಷಕರ ಮುಂದೆ ಇಟ್ರಿ, ಆಯಿತಾ? ನೀವೇ ಪ್ರೇಕ್ಷಕರ ಮುಂದೆ ಭವ್ಯಗೌಡನ್ನ ಇಟ್ರಿ, ಆಯಿತಾ? ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಆಯಿತಾ, ಹರಾಜಿಗಿಡೋದು, ಹಾಗೆ ನೀವು ಹರಾಜಿಗಿಟ್ರಿ. ಅಂದರೆ ಭವ್ಯಗೌಡನ ಕ್ಯಾರೆಕ್ಟ್ರನ್ನ ಓಪನ್ ಆಗಿ ಆಯಿತಾ ನೀವು ಇಟ್ರಿ. ನೋಡುವ ಪ್ರೇಕ್ಷಕನ ಈಗ ಏನಂತಿದ್ದಾನೆ ಗೊತ್ತಾ? ತ್ರಿವಿಕ್ರಮ್ ಅವರೇ ಹೇಳ್ತಿದ್ದಾರೆ, ಹೌದು ನಾವು ಇಷ್ಟು ದಿನ ಅದೇ ಹೇಳಿದ್ದು, ಭವ್ಯಗೌಡ ಮೋಸದಾಟ ಆಡ್ತಾರೆ ಅಂತಲೇ ನಾವು ಹೇಳಿದ್ದು. ಇಲ್ಲಿ ತ್ರಿವಿಕ್ರಮ್ ಅವರೇ ಹೇಳ್ತಿದಾರಲ್ಲ, ನೀವೀಗ ಮಾತಾಡೋರ ಜನಗಳ ಕೈಗೆ ನೀವು ಸಿಕ್ಕ್ರಿ. ಅಂದರೆ ಒಟ್ಟಾರೆಯಾಗಿ ಭವ್ಯಗೌಡನ ಆಟ ಮೋಸ ಅನ್ನೋದನ್ನು ನೀವು ಓಪನ್ ಆಗಿ ಹೇಳ್ತಿದ್ರ. ಅಂದರೆ ತಾನು ವಿನ್ ಆಗೋಕ್ಕೋಸ್ಕರವಾಗಿ ಭವ್ಯಗೌಡ ಮೋಸದ ಆಟ ಆಡ್ತಾರೆ ಅಂತ. ಅದಲ್ಲದೇನೆ ಹನುಮಂತಗೆ ಹೊಡೆದಿದ್ದ ವಿಷಯನ ಬಿಡಿ, ಮೊನ್ನೆ ನೀವೇ ಸ್ಯಾಟರ್ಡೆ ಸಾರಿ ಕೇಳಿದ್ದೀರಾ ಅವ್ರ ಅಪ್ಪ ಅಮ್ಮನ ಹತ್ರ, ಮತ್ತು ಆ ವಿಷಯ ತೆಗೆದು ನೀನು ಆಯಿತಾ ಹೊಡೆದಿದ್ದು ಗೊತ್ತಿದ್ರು ಕೂಡ ನೀನು ಅದನ್ನು ಸಾರಿ ಕೇಳಿಲ್ಲ, ಅದನ್ನು ಸಮಜಾಯಿಸ್ಕೊಂಡೆ, ಅದನ್ನು ನೀನು ತಪ್ಪಾಯಿತು ಅಂತಲೂ ಕೇಳಿಲ್ಲ, ನೀನು ಸಾರಿ ಇವತ್ತು ನೀವು ಹೇಳ್ತಿದ್ದೀರಾ ರೈಟು, ಇದು ಸೂಪರ್ ಡೂಪರ್, ಇದು ಸಾರಿ ಕೇಳಿಲ್ಲ, ನಾವು ಅದನ್ನು ಹೇಳಿದ್ದು. ಬಟ್ ಆದರೆ ಹನುಮಂತು ಹತ್ರ ಭವ್ಯ ಕೂಡ ಸಾರಿ ಕೇಳಿದ್ರು. ಈಗ ನೀವು ಅದನ್ನು ಈಗ ಹೆಂಗೆ ಮಾಡಿದ್ರಿ ಅಂದರೆ ತ್ರಿವಿಕ್ರಮ್ ಅವರೇ, ನೀವು ಭವ್ಯಗೌಡನ ಕ್ಯಾರೆಕ್ಟರ್ನ ಒಂದೇ ಸತಿ ತಕ್ಕಂತ ಪಾತಾಳಕ್ಕೆ ಹಾಕಿದ್ರಿ. ನೋಡುವಂಥ ಜನಗಳಿಗೆ ಹೌದಲ್ವಾ, ಆಯಿತಾ, ಹನುಮಂತು ಹೊಡೆದಿದ್ದು ತಪ್ಪಲ್ವಾ, ತಪ್ಪಾಗೂ ಕೂಡ ಏನು ಇಲ್ದಂಗೆ ರಿಯಾಕ್ಟ್ ಮಾಡಿದ್ರಲ್ವಾ ಭವ್ಯಗೌಡ, ಹೌದು ಎಲ್ಲ ಆಟನೂ ಮೋಸದಿಂದನೇ ತಾನೇ ಆಡಿರೋದು, ಎಲ್ಲನ ನೀವೇ ಓಪನ್ ಆಗಿ ಹೇಳಿದ್ರಿ. ಅಂದರೆ ಹೆಂಗೆ ಹೇಳೋದು, ಇಲ್ಲಿ ನೋಡಿದರೆ ತ್ರಿವ್ಯ ತ್ರಿವ್ಯ ತ್ರಿವಿಕ್ರಮ್ ಭವ್ಯ ಅಂತೇಳಿ ಸೆಲೆಬ್ರೇಟ್ ಮಾಡುವಂತಹ ಫ್ಯಾನ್ಸಿಗೆ, ಪ್ರೇಕ್ಷಕರಿಗೆ ಆಯಿತಾ, ತ್ರಿವಿಕ್ರಮ್ ಅವರು ಭವ್ಯಗೌಡನ್ನ ಆಯಿತಾ ಜಸ್ಟೇ ಒಬ್ಬ ಸ್ಪರ್ಧಿಯಾಗಿ ನೋಡ್ತಿದಾರ. ಹಾಗಾದರೆ ತ್ರಿವಿಕ್ರಮ್ ಅವರಿಗೆ ಭವ್ಯಗೌಡ ಮೇಲೆ ಏನೂ ಇಲ್ವಾ? ಅದೇ ನಾನೇನು ಹೇಳ್ತೀನಿ, ಗೇಮು ಅಂತ ಬಂದರೆ ಎಲ್ಲವೂ ಅಷ್ಟೇ. ಒಟ್ಟಾರೆಯಾಗಿ ಭವ್ಯಗೌಡನ ತಪ್ಪಿತಸ್ಥ ಸ್ಥಾನದಲ್ಲಿ ನಿಲ್ಲಿಸಿದ್ರಪ್ಪ ನಮ್ಮ ತ್ರಿವಿಕ್ರಮ್ ಅವರು. ನನಗೆ ಇದು ಸರಿನಾ ಅಂತ ಕೇಳಿದರೆ ಇಲ್ಲ, ಅವ್ರು ಬೇರೆ ಕಾರಣಗಳು ಕೊಡ್ಬೋದಿತ್ತು, ಇದೇ ಕಾರಣ ಕೊಡಬೇಕು ಅಂತ ಏನಿಲ್ಲ, ಬೇರೆ ಕಾರಣ ಕೊಡ್ಬೋದಿತ್ತು, ಗೊತ್ತಿಲ್ಲ ಅವ್ರು ಯಾಕೆ ಈ ಕಾರಣ ಕೊಟ್ಟರು. ಓಕೆ, ಈ ಕಾರಣ ಕೊಡೋದ್ರಿಂದಾಗಿ ಆಯಿತಾ, ಓಕೆ, ನನಗೆ ಈ ಒಂದು ಎಂತ ಹೇಳ್ತಾರಲ್ಲ, ತಪ್ಪು ಮಾಡೋರ ಜೊತೆ ಕೈ ಜೋಡಿಸೋದು ಕೂಡ ತಪ್ಪು ಅನ್ನೋ ರೀತಿ ತ್ರಿವಿಕ್ರಮ ಬೇಡಪ್ಪ, ಈ ತಪ್ಪು ಮಾಡೋರ್ದನ್ನ ಜೊತೆ ಸೇರ್ಕೊಂಡು ನಾನು ತಪ್ಪಿತಸ್ಥ ಆಗೋದು ಬೇಡ ಅಂತೇಳಿ ಏನಾದರೂ ಭವ್ಯಗೌಡಗೆ ರೀಸನ್ ಕೊಟ್ರು ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ತ್ರಿವಿಕ್ರಮರು ಕೊಟ್ಟಂಥ ರೀಸನ್ ಏನು ಭವ್ಯಗೌಡಗಿದಾವೆ ಅವು ಭವ್ಯಗೌಡನ್ನ ಡ್ಯಾಮೇಜ್ ಮಾಡಿದಾವೆ ಅಂತಲೇ ಹೇಳ್ಬೋದು. ಅದಾದ ನಂತರ ನಮ್ಮ ಮೋಕ್ಷಿತ ಬರ್ತಾರೆ. ಮೋಕ್ಷಿತ ಒಂದು ಕೊಡ್ತಾರೆ ನೋಡಿ ನಮ್ಮ ಗೌತಮಿಗೆ ರೀಸನ್. ಗೌತಮಿ ಅದೇ ಒಂದು ರೀಸನ್ ಇಟ್ಕೊಂಡಾರೆ, ನೀವು ಕ್ಯಾಪ್ಟನ್ಸಿನ ಆಯ್ತಾ ಆಡಲಿಲ್ಲ, ನೀವು ಕ್ಯಾಪ್ಟನ್ಸಿ ಬಿಟ್ಕೊಟ್ರಿ, ಕ್ಯಾಪ್ಟನ್ಸಿ ಬಿಟ್ಕೊಟ್ರಿ, ಕ್ಯಾಪ್ಟನ್ಸಿ ಬಿಟ್ಕೊಟ್ರಿ ಅಂತೆ. ಗೌತಮಿ ಅವರೇ, ಮೋಕ್ಷಿತನಿಗೆ ಇಲ್ದಿದ್ದು ಒರಿ ನಿಮಗೆ ಯಾಕ್ರಿ ರೀ? ಮೋಕ್ಷಿತನೇ ಹೇಳ್ತಾ ಇದ್ದಾರೆ, ನೋಡಮ್ಮ ನನಗೇನು ಪ್ರಾಬ್ಲಮ್ ಇಲ್ಲ, ನಾನು ಕ್ಯಾಪ್ಟನ್ ಆಗ್ದಂಗೆ ಬಿಗ್ ಬಾಸ್ ಮನೆಯಿಂದ ಹೋದ್ರೂ ಪರವಾಗಿಲ್ಲ, ನನಗೆ ಕ್ಯಾಪ್ಟನ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಆಯಿತಾ, ನನ್ನ ಸ್ವಾಭಿಮಾನಕ್ಕೆ ನನಗೆ ಅಡ್ಡ ಬಂದಿರೋದಕ್ಕೆ ನಾನು ಆಗ್ತಾ ಇಲ್ಲ, ನನಗೆ ಬೇಡ ನಿನ್ನಿಂದ ನೀನು ಒಂದು ಮೂಗ್ಬಟ್ಟು ಕೇಳಿದ್ದಕ್ಕೆ ನೀನು ಅವ್ರ ಹತ್ರ ಹೋಗಿ ಕೇಳಿ ನೀನು ಕೊಡಲಿಲ್ಲ ನೀನು, ಆಯಿತಾ, ಒಂದು ಮೂಗ್ಬಟ್ಟು ಕೇಳಿ ಅವತ್ತು ಇದ್ರದ್ದನ್ನ ಅವತ್ತು ಭಯಂಕರ ಕಮೆಂಟ್ ಮಾಡಿದ್ರು, ಮೂಗ್ಬಟ್ಟು ಕೇಳೋಕ್ಕೆ ಸ್ವಾಭಿಮಾನ ಇರಲಿಲ್ವಾ ಮೋಕ್ಷಿತನ್ಗೆ ಗೌತಮಿ ಹತ್ರ ಅಂತ. ಹಲೋ, ಯಾರ್ಯಾರು ಕಮೆಂಟ್ ಮಾಡಿದ್ರು ಇವತ್ತು ತಿಳ್ಕೊಳ್ಳಿ, ಅದಕ್ಕೆ ಕೆಲವು ವಿಷಯ ಗೊತ್ತಾಗಲ್ಲ ಅನ್ನೋದು. ಮೂಗ್ಬಟ್ಟನ್ನ ಮೋಕ್ಷಿತ ಕೇಳಿರ್ತಾರೆ, ಆದರೆ ಗೌತಮಿ ಕೊಟ್ಟಿರಲ್ಲ.
ಮಂಜಣ್ಣನ ಕೇಳಿ ಕೊಡಲ್ಲ ಅಂದಿರ್ತಾರೆ, ಇಲ್ಲ ಅಂತ ಹೇಳಿರ್ತಾರೆ. ಈಗ ಅರ್ಥ ಆಯ್ತಾ? ಅದಕ್ಕೆ ಕೋಪ ಬಂದಂತಹ ಮೋಕ್ಷಿತ ನೀನು ಯಾವತ್ತೂ ಕೂಡ ಗೌತಮಿ ಹತ್ರ ಏನೂ ಕೇಳಬಾರ್ದು ಅಂತ ನಿರ್ಧಾರ ಮಾಡೇನೆ ಅವರು ಈ ಕ್ಯಾಪ್ಟನ್ಸಿ ಬಂದಾಗ ಬೇಡ ಅನ್ನೋದು ಅವ್ರು ಓಪನ್ನಾಗಿ ಹೇಳ್ತಾರೆ ಮೋಕ್ಷಿತ ಗೌತಮಿ ಹತ್ರ, ನೋಡಮ್ಮ ಕ್ಯಾಪ್ಟನ್ ಆಗದಲ್ಲಿ ನನಗೆ ಏನು ಪ್ರಾಬ್ಲಮ್ ಇಲ್ಲ, ನಿಂದೇನು ಪ್ರಾಬ್ಲಮ್ಮು, ಓ ನೆಕ್ಸ್ಟ್ ಏನೋ ರೀಸನ್ ಇದೆಯಾ ಕೊಡು ಅಂತಾರೆ. ಅಲ್ಲಿಗೆ ನಮ್ಮ ಗೌತಮಿ ಕತೆ ಟೋಟಲಕ್ಕೆ ಮುಗ್ದೋಗುತ್ತೆ. ನಮ್ಮ ಯಾರ್ಯಾರನ್ನ ಮಾಡ್ತಾರೆ ಮೋಕ್ಷಿತ ಅಂತಂದರೆ ಧನ್ರಾಜ್ ಅವ್ರನ್ನ ಮತ್ತು ಗೌತಮಿಯರ ಉಗ್ರ ಮಂಜುಣ್ಣ. ಉಗ್ರ ಮಂಜು ಅಣ್ಣನ ಮತ್ತು ಗೌತಮಿಗೆ ಸೇಮ್ ರೀಸನ್ನೇ. ಅಂದರೆ ಇವರಿಬ್ಬರದು ಅಷ್ಟೇ. ಇವರಿಬ್ಬರು ಹೆಂಗೆ ಹೋಗಿದ್ದಾರೆ ಅಂದರೆ ಎಲ್ಲ ಮುಗಿದ ಮೇಲೆ ಈಗ ಆಟ ಆಡೋಕ್ಕೆ ಹೋಗ್ತಾ ಇದ್ದಾರೆ. ಆಟ ಆಡೋಕ್ಕೆ ಟೈಮೇ ಇಲ್ಲ, ಇರೋದು ಇನ್ನು ಒಂದೇ ಒಂದು ವಾರ. ಗೌತಮಿ ಉಗ್ರ ಮಂಜು ಹೆಂಗಾಗಿದ್ದಾರೆ ಅಂದರೆ ಹೇಳುವಂಥದ್ದು ಒಪ್ಕೊಳ್ಳೇಬೇಕು ಅನಿವಾರ್ಯತೆ, ಯಾಕೆಂದರೆ ಅವ್ರು ಒಪ್ಕೊಳ್ಳೋ ಸ್ಥಿತಿಲಿ ಇದ್ದಾರೆ, ಆಯಿತಾ. ಧನ್ರಾಜ್ ಅವ್ರಿಗೆ ಮೋಕ್ಷಿತ ಒಳ್ಳೆ ರೀಸನ್ ಕೊಟ್ಟಿದ್ದೇನು ಅಂತಂದರೆ, ತಪ್ಪೇ ಮಾಡಲ್ಲ ಅಂತ ನಾವು ನಿಮ್ಮನ್ನು ತಿಳ್ಕೊಂಡಿದ್ದು, ಆ ತಪ್ಪನ್ನ ನೀವು ಅಲ್ಲೇ ತಪ್ಪಾಗಿದೆ ಅಂತ ಒಪ್ಕೊಂಡತ್ಲಾಗೆ ಸಾರಿ ಕೇಳಿಬಿಟ್ಟಿದ್ರೆ ಮುಗ್ದೋಗ್ಬಿಟ್ಟಿರೋದು. ಬಟ್ ವಾರ ಇಡೀ ನಾವು ಆಡಿದಂತಹ ಗೇಮ್ ಸ್ಪಾಯಿಲ್ ಆಯಿತು, ಅದರಿಂದ ನಾನು ನಿಮ್ಮನ್ನು ನಾಮಿನೇಟ್ ಮಾಡ್ತೀನಿ ಅಂತ ಸರಿಯಾದ ರೀಸನ್ ಕೊಡ್ತಾರೆ ಧನ್ರಾಜ್ ಅವರಿಗೆ. ಅದಾದ ನಂತರ ಗೌತಮಿ ಬರ್ತಾರೆ. ಗೌತಮಿಯ ನಾಮಿನೇಷನ್ ಯಾರ್ಯಾರಪ್ಪ ಅಂದರೆ ಭವ್ಯಗೌಡ, ರಜತ್ತು ಮತ್ತು ಮೋಕ್ಷಿತ. ಗೌತಮಿ ಕೊಡುವ ರೀಸನನ್ನು ಅವ್ರು ಯಾರೂ ಒಪ್ಕೊಳಕ್ಕೆ ರೆಡಿ ಇಲ್ಲ. ಯಾಕೆ ಅಂತಂದರೆ ಗೌತಮಿಯ ರೀಸನ್ ಏನಿದೆ ಯಾರು ಒಪ್ಕೊಳಕ್ಕೆ ಆಯಿತಾ ರೆಡಿ ಇಲ್ಲ, ಆಯಿತಾ. ಹಾಗಾಗಿ ಮೋಕ್ಷಿತ ಆಗಲೇ ಉಗ್ದಾಗಿತ್ತಲ್ವ, ನಿನ್ನ ಗೌತಮಿ ಕೊಟ್ಟ ರೀಸನ್ಗಳು ಯಾರಿಗೂ ಏನು ಅಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಭವ್ಯಗೌಡ ಆಗಲಿ, ರಜತ್ ಆಗಲಿ, ಮತ್ತು ಮೋಕ್ಷಿತ ಆಗಲಿ, ಆಯಿತು ಬಿಡಮ್ಮ ನೀನು ಕೊಟ್ಟಿದ್ದ ರೀಸನ್ನೇ ಕೊಡ್ತೀಯ ಅಂತ ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಅದಾದಮೇಲೆ ಬಂದಂತಹ ನಮ್ಮ ಆಯಿತಾ ರಜತ್ ಅವರು ಉಗ್ರ ಮಂಜುನ ಹಾಕ್ಕೊಂಡು ಗುಂಬಿಟ್ರು. ಅಂದರೆ ಒಂದು ಲೆವೆಲ್ಲಿಗಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ಗುಂಬಿಟ್ರು. ನನಗೆ ಬೇಜಾರಾಯಿತು, ಪಾಪ ಅನ್ನಿಸ್ತು. ಉಗ್ರ ಮಂಜು ಅವ್ರನ್ನ ಒಂಥರ ಹೆಂಗೆ ಬೇಕಂಗೆ ಹಾಕೊಂಡು ಹಾಕೊಂಡು ಚಚ್ಬಿಟ್ರು. ಉಗ್ರ ಮಂಜೂರಿಗೆ ಮಾತೇ ಇಲ್ಲ ಮಾತಾಡೋಕ್ಕೆ. ಆಮೇಲೆ ನಮ್ಮ ಯಾರು ಯಾರಪ್ಪ ಭವ್ಯಗೌಡ ಅವ್ರಿಗೆಲ್ಲ ಏನು ಗೊತ್ತಾ, ಹೇಳೋದನ್ನು ಡೈರೆಕ್ಟ್ ಹೇಳಿ, ನೀನು ಮಾಡಿದ ತಪ್ಪು ಕಣಮ್ಮ, ಆಯಿತಾ, ನೀನು ಸರಿ ಮಾಡ್ಕೊ, ಇದು ನಾನು ತುಂಬ ಸರಿ ಹೇಳಿದ್ದೀನಿ ಅಂತ. ಅಷ್ಟೊತ್ತಿಗೆ ಎಪಿಸೋಡನ್ನೇ ಮುಗಿಯೋ ಟೈಮ್ ಆಯಿತು. ಇನ್ನೂ ಕೂಡ ನಾನು ಅಂದ್ಕೊಳ್ತಾ ಇದ್ದೆ ಡೈರೆಕ್ಟ್ ನಾಮಿನೇಷನ್ ಏನಾದರೂ ನಮ್ಮ ಹನುಮಂತು ಮಾಡ್ಬೋದೇನಾ, ಅದೇ ರೀತಿ ಧನರಾಜ್ ಅವ್ರು ಯಾರನ್ನ ನಾಮಿನೇಟ್ ಮಾಡ್ತಾರೆ, ಇವೆಲ್ಲವೂ ಕೂಡ ನಾನು ವೆಯ್ಟ್ ಮಾಡ್ತಿದ್ದೆ. ಬಟ್ಟು ಯಾವೂ ಕೂಡ ಆಗಲಿಲ್ಲ, ಯಾಕೆಂದರೆ ಎಪಿಸೋಡೇ ಮುಗ್ದೋಯ್ತು. ಒಟ್ಟಾರೆಯಾಗಿ ಇವತ್ತಿನ ನೀತಿ ಪಾಠ ಏನು ಗೊತ್ತಾ ನಿಮಗೆ ನಾನು ಹೇಳೋದು, ತ್ರಿವಿಕ್ರಮ್ ಅವರು ಇಷ್ಟು ದಿನ ಟೇಕ್ ಕೇರ್ ಮಾಡ್ಕೊಂಬಂದಂತಹ ನಮ್ಮ ಭವ್ಯಗೌಡನ ಒಂದೇ ಒಂದು ನಾಮಿನೇಷನಲ್ಲಿ ಆಯಿತಾ ಡ್ಯಾಮೇಜ್ ಮಾಡಿಟ್ರು. ಅದೇ ರೀತಿ ಉಗ್ರ ಮಂಜೂರು ಇಷ್ಟು ದಿನ ಟೇಕ್ ಕೇರ್ ಮಾಡ್ಕೊಂಬಂದು ಗೌತಮಿನ ಒಂದೇ ಒಂದು ನಾಮಿನೇಷನಲ್ಲಿ ಡ್ಯಾಮೇಜ್ ಮಾಡಿಟ್ರು ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು, ಗೇಮನ್ನು ಗೇಮ್ ಥರ ತಗೊಳ್ಳಿ, ಇಲ್ಲಿ ಯಾವುದೇ ರಿಲೇಷನ್ಶಿಪ್ ಬಿಲ್ಡ್ ಆದರೂ ಕೂಡ ತುಂಬ ಅದರೊಳಗಡೆ ಮುಳುಗಬೇಡಿ. ಗೇಮನ್ನು ಒಂದು ಕಡೆ ಆಯಿತಾ, ಅದನ್ನೊಂದು ಕಡೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಈ ಥರ ಆಗುತ್ತೆ. ಒಟ್ಟಾರೆಯಾಗಿ ಇವತ್ತಿನ ನಾಮಿನೇಷನ್ನು ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಫೈರ್ ಆಗಿತ್ತು. ಅದು ಬೇರೆ ಆ ಫೋಟೋಗಳನ್ನ ಬೆಂಕಿ ಅಂದರೆ ಬಾಯಲ್ಲಿ ನಿಮಗೆ ಗೊತ್ತಲ್ಲ, ಕೆರೋಸಿನ್ ಹಾಕ್ಕೊಂಡು ಈ ಥರ ಉಬ್ಬು ಅಂತ ಉರುಪ್ತಾರಲ್ಲ ಆ ಥರ ಅದು ಆಯಿತಾ, ಫೋಟೋಗಳನ್ನು ಸುಟ್ಟಾಕೋದು. ಇವತ್ತಿನ ನಾಮಿನೇಷನ್ನೇ ಹೈಲೈಟು. ಯಾರ್ಯಾರು ಏನೇನು ಅಂದ್ಕೊಳ್ತಿರೋ ಗೊತ್ತಿಲ್ಲ, ನನಗೆ ಒಂದಂತೂ ಅರ್ಥ ಆಯಿತು. ಅವ್ರವ್ರ ಬುಡಕ್ಕೆ ಬೆಂಕಿ ಬಿದ್ದಾಗಲೇ ಗೊತ್ತಾಗೋದು ಅದು ಎಷ್ಟು ಬಿಸಿ ಅನ್ನೋದು, ಎಷ್ಟು ಅದು ಅದರಿಂದ ನೋವಾಗುತ್ತೆ ಅನ್ನೋದು. ಇವತ್ತು ಅವ್ರವ್ರ ಬುಡಕ್ಕೆ ಬಿಸಿ ಬಿದ್ದಿದೆ. ನೋಡೋಣ ನಾಳೆ ಎಪಿಸೋಡಲ್ಲಿ ಇದರ ಕಾವು ಯಾರ್ಯಾರನ್ನ ಸುಡುತ್ತೆ ಅಂತೇಳಿ. ಒಟ್ಟಾರೆಯಾಗಿ ತ್ರಿವಿಕ್ರಮನ್ನ ಗೌತಮಿನ ಸಾರಿ ತ್ರಿವಿಕ್ರಮು ಭವ್ಯಗೌಡನ ನಾಮಿನೇಟ್ ಆಗಿರ್ಬೋದು, ಮಾಡಿದ್ದು ತಪ್ಪು ಅಂತ ಹೇಳಲ್ಲ ನಾನು. ಕೊಟ್ಟ ರೀಸನ್ನು ಸ್ವಲ್ಪ ಬೆಟ್ರಾಗಿ ಕೊಡ್ಬೋದಿತ್ತು. ಯಾಕೆಂದರೆ ಸ್ವಂತ ಇಷ್ಟು ದಿನ ಜೊತೆಲಿ ಇಟ್ಕೊಂಬಂದಂಥ ಗೆಳತಿ ನಮ್ಮ ಭವ್ಯಗೌಡ ಅವರೇ ಈಗ ತಪ್ಪಿತಸ್ಥಳ ಸ್ಥಾನಕ್ಕೆ ನಿಲ್ಲಿಸ್ದಂಗಾಯಿತು. ನಾನು ಇದನ್ನೇ ಮೊನ್ನೆನೂ ಹೇಳಿದ್ದೆ. ಅದೇ ರೀತಿ ನಮ್ಮ ಉಗ್ರ ಮಂಜು ಗೌತಮಿನ ಇಷ್ಟು ದಿನ ನೋಡ್ಕೊಂಬಂದು ತಪ್ಪಿತಸ್ಥ ಸ್ಥಾನಕ್ಕೆ ನಿಲ್ಲಿಸ್ದಂಗಾಯಿತು. ನಿಮ್ಗೆ ಹೆಂಗೆ ಅನ್ನಿಸ್ತೇನೋ ಗೊತ್ತಿಲ್ಲ, ಒಟ್ಟು ನನಗೆ ಹೆಂಗೆ ಅನ್ನಿಸ್ತು. ಒಟ್ಟಾರೆಯಾಗಿ ಇಲ್ಲಿ ಯಾರೂ ತಪ್ಪಲ್ಲ. ಯಾಕೆಂದರೆ ತ್ರಿವಿಕ್ರಮರು ಕೂಡ ಇಲ್ಲಿ ಆಡೋಕ್ಕೆ ಬಂದಿರೋದು ಆಯಿತಾ, ಉಗ್ರ ಮಂಜು ಅವರು ಕೂಡ ಇಲ್ಲಿ ಆಡೋಕ್ಕೆ ಬಂದಿರೋದು, ಗೌತಮಿನೂ ಕೂಡ ಇಲ್ಲಿ ಆಡೋಕ್ಕೆ ಬಂದಿರೋದು. ಎಲ್ಲರೂ ಭವ್ಯಗೌಡ, ಮೋಕ್ಷಿತ, ರಜತ್ತು, ಹನುಮಂತು, ಅದೇ ರೀತಿ ಧನರಾಜ್ ಎಲ್ಲರೂ ಕೂಡ ಆಟ ಆಡೋಕ್ಕೆ ಬಂದಿರೋದು. ಅಲ್ಟಿಮೇಟಾಗಿ ಬಿಗ್ ಬಾಸ್ ಗೇಮೇ ಇಂಪಾರ್ಟೆಂಟು, ಇನ್ನೆಲ್ಲವೂ ಕೂಡ ಯಾವುದೂ ಇಂಪಾರ್ಟೆಂಟ್ ಅಲ್ಲ ಅಂತೇಳಿ ನನ್ನ ಇವತ್ತಿನ ರಿವ್ಯೂನ ಮುಗಿಸ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.